ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ ಗೋಪಿ ಕಂಗಳ ಮುಂದೆ ಪೊಂಗೆ ಜರವದೊಳು ಅಂಗಳದೋಳು. ರಂಗ ಕುಣಿದ ಗೋಪಿ ಕಂಗಳ ಮುಂದೆ ಪೊಂಗೆ ಜರವದೊಳು ಅಂಗಳದೋಳು. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ. ಗೆಳೆಯರೆಂದೆನಿಸುವ ಎಳೆ ಮಕ್ಕಳೊಡಗೂಡಿ ಬಳುಕುತ ಬಾಗುತ ನಲಿ ನಲಿದಾಡಿ. ಗೆಳೆಯರೆಂದೆನಿಸುವ ಎಳೆ ಮಕ್ಕಳೊಡಗೂಡಿ ಬಳುಕುತ ಬಾಗುತ ನಲಿ ನಲಿದಾಡಿ. ಮೊಳೆವಲ್ಲು ಬಾಯಿ ಜೊಲು ಗಿಳಿಸೊಲಿನಿಂದಲೇ ಕಳಕಳಿಸಿ ನಕ್ಕು ನಗುತ್ತಾ ಬಿದ್ದೆದ್ದು. ಮೊಳೆವಲ್ಲು ಬಾಯಿ ಜೊಲು ಗಿಳಿಸೊಲಿನಿಂದಲೇ ಕಳಕಳಿಸಿ ನಕ್ಕು ನಗುತ್ತಾ ಬಿದ್ದೆದ್ದು. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ ಗೋಪಿ ಕಂಗಳ ಮುಂದೆ ಪೊಂಗೆ ಜರವದೊಳು ಅಂಗಳದೋಳು. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ. ಸುಳಿಗುರುಳು ಪಣೆಯಲಿ ಒಲಿದಾಡಲು ಬಲರಾಮ ತೇದಿದ ಅರಳುತ ಅಳುಕುತ. ಸುಳಿಗುರುಳು ಪಣೆಯಲಿ ಒಲಿದಾಡಲು ಬಲರಾಮ ತೇದಿದರಳುತ ಅಳುಕುತ. ಮಕ್ಕಳ ರತುನಶಿ ಚಿಕ್ಕ ಕೃಷ್ಣಯ್ಯನು ಬೆಕ್ಕಿಗೆ ಬೆದರ್ಯವೇ ಇಕ್ಕದೆ ನೋಡಿ. ಮಕ್ಕಳ ರತುನಶಿ ಚಿಕ್ಕ ಕೃಷ್ಣಯ್ಯನು ಬೆಕ್ಕಿಗೆ ಬೆದರ್ಯವೇ ಇಕ್ಕದೆ ನೋಡಿ. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ. ರಂಗ ಕುಣಿದ ಗೋಪಿ ಕಂಗಳ ಮುಂದೆ, ಪೊಂಗೆ ಜರವದೊಳು ಅಂಗಳದೋಳು. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ. ಅರಳೆಲೆ ಮಾಗಾಯಿ ಬೆರಳರ ನುಂಗುರ, ಕಿರುಗೆಜ್ಜೆ ಬಾರೆಂದು ತರಳರಿಗೀತು. ಅರಳೆಲೆ ಮಾಗಾಯಿ ಬೆರಳರ ನುಂಗುರ, ಕಿರುಗೆಜ್ಜೆ ಬಾರೆಂದು ತರಳರಿಗೀತು. ನಗುತತಿ ಮುದ್ದಿಸಿ ಬಿಗಿದ ಫಲೆಶೊದೆಯ ಮಗ ಪ್ರಸನ್ನ ವೆಂಕಟೇಶ ಚಿಗಿದುಡಿಯಲ್ಲಿ. ನಗುತತಿ ಮುದ್ದಿಸಿ ಬಿಗಿದ ಫಲೆಶೊದೆಯ ಮಗ ಪ್ರಸನ್ನ ವೆಂಕಟೇಶ ಚಿಗಿದುಡಿಯಲ್ಲಿ. ನಗುತತಿ ಮುದ್ದಿಸಿ ಬಿಗಿದ ಫಲೆಶೊದೆಯ ಮಗ ಪ್ರಸನ್ನ ವೆಂಕಟೇಶ ಚಿಗಿದುಡಿಯಲ್ಲಿ. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ. ರಂಗ ಕುಣಿದ ಗೋಪಿ ಕಂಗಳ ಮುಂದೆ, ಪೊಂಗೆ ಜರವದೊಳು ಅಂಗಳದೋಳು. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ.